ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಂಪು ಮುರ ಇಟ್ಟಿಗೆ ಸಮಸ್ಯೆಯನ್ನು ವಾರದೊಳಗೆ ಬಗೆಹರಿಸಲಾಗುವುದು ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಜುಲೈ ಮೂರರಂದು ನಡೆಸಬೇಕಿದ್ದ ಪ್ರತಿಭಟನೆಯನ್ನು ಮುಂದೂಡಿದ್ದೇವೆ. ಒಂದು ವಾರದ ಬಳಿಕವೂ ಸಮಸ್ಯೆ ಬಗೆಹರಿಯದಿದ್ದರೆ ಮುಂದಕ್ಕೆ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಕೆಂಪು ಮುರ ಇಟ್ಟಿಗೆ ಮಾಲಕರ ಒಕ್ಕೂಟ ಹೇಳಿದೆ. ಜಿಲ್ಲೆಯಲ್ಲಿ ಕೆಂಪು ಮುರ ಇಟ್ಟಿಗೆ ತೆಗೆಯಲು ಪರವಾನಗಿ ಸರಳೀಕರಣ ಬಗ್ಗೆ ಜಿಲ್ಲಾಧಿಕಾರಿ ಜೊತೆ ಬುಧವಾರ ಸಭೆ ನಡೆದಿದೆ. ವಾರದೊಳಗೆ ಬೆಂಗಳೂರಿನಲ್ಲಿ ಗಣಿ ಸಚಿವರ ಸಮ್ಮುಖ ಉನ್ನತ ಮಟ್ಟದ ಸಭೆ ನಡೆದು ಸಮಸ್ಯೆಗೆ ಪರಿಹಾರ ರೂಪಿಸಲಾಗುವುದು ಎಂಬ ಭರವಸೆಯಂತೆ ಪ್ರತಿಭಟನೆ ಮುಂದೂಡಿದ್ದೇವೆ ಎಂದು ಒಕ್ಕೂಟದ ಜಿಲ್ಲಾಧ್ಯಕ್ಷ ಸತೀಶ್ ಆಚಾರ್ಯ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಕರಾವಳಿ ಭಾಗದಲ್ಲಿ ಅನೇಕ ಜಾಗಗಳಿಂದ ಮುರಮಣ್ಣನ್ನು ಐಎಲ್ಎಂಎಸ್ ಪರೀಕ್ಷೆಗೆ ಒಳಪಡಿಸಿದಾಗ ಅದರಲ್ಲಿ ಯಾವುದೇ ಖನಿಜಾಂಶ ಇಲ್ಲದ ಕಾರಣ ಮಣ್ಣು ಪರೀಕ್ಷೆಗೆ ಒಳಪಡಿಸುವುದನ್ನು ರದ್ದುಗೊಳಿಸಬೇಕು ಎಂದು ಹೇಳಿದರು.
ಜಿಲ್ಲೆಯಲ್ಲಿ ಕೆಂಪು ಕಲ್ಲಿನ ಈ ವ್ಯವಹಾರದ ಬಗ್ಗೆ, ಅಲ್ಲಿರುವ ಕಾರ್ಮಿಕರ ಸಮಸ್ಯೆಯ ಬಗ್ಗೆ ಈ ಜಿಲ್ಲೆಯ ಪತ್ರಕರ್ತರಾದ ನೀವು ವಸ್ತುನಿಷ್ಠವಾದಂಥ ವರದಿಗಳನ್ನು ಮಾಧ್ಯಮದಲ್ಲಿ ಪ್ರಕಟ ಮಾಡಿದ್ದೀರಿ. ಅದಕ್ಕಾಗಿ ಜಿಲ್ಲಾ ಸಮಿತಿಯ ಪರವಾಗಿ ನಿಮಗೆ ಮೊತ್ತ ಮೊದಲಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ನೀವು ಹೇಳಿದ್ದು ರಾಜಧನ, ರಾಜಧನ ಎಷ್ಟು ಸಂಗ್ರಹ ಆಗಿದೆ ಅನ್ನೋದನ್ನು ಮಾಹಿತಿ ನಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಜಿಲ್ಲೆಯಲ್ಲಿ ಈಗ ಐದರಿಂದ ಆರು ತ್ರೀ ಎ ಕಲ್ಲು ತೆಗೆಯುವಂಥ ಪರ್ಮಿಷನ್ಗಳು ಇದೆ, ಕೇವಲ ಆರು. ಇದಕ್ಕೆ ಕಾರಣ ಏನಂದರೆ, ಕಳೆದ ಎರಡು ವರ್ಷದ ಹಿಂದೆ ತ್ರೀ ಎ ಸರಳೀಕರಣ ಇತ್ತು. ಆವಾಗ ಇಡೀ ಜಿಲ್ಲೆಯಲ್ಲಿ ಇನ್ನೂರ ಐವತ್ತೇಳು ಪರ್ಮಿಷನನ್ನು ಸ್ವತಃ ನಾವು ನಿಂತು ಎಲ್ಲ ಸದಸ್ಯರ ಹತ್ರ ಮಾಡಿಸಿದ್ದೆವು. ಆನಂತರ ರಾಜಧನ ಹೆಚ್ಚುವರಿ ಅಂದರೆ ರಾಜಧನ ಹೆಚ್ಚುವರಿ ಆದದ್ದು ನಮ್ಮ ಗಮನಕ್ಕೆ ಬರದೆ ಕಳೆದ ಆರು ತಿಂಗಳಿಂದ ಈ ಹಿಂದೆ ಟೂ ಡಿ ಅನ್ನೋದನ್ನು ಹೊಸದಾಗಿ ಸೇರಿಸಿದರು. ರಾಜಧನವನ್ನು ಹೆಚ್ಚಳ ಮಾಡಲಿಲ್ಲ, ಅಲ್ಲಿ ಟೂ ಡಿ ಅಂತೇಳಿ ಹೊಸದಾಗಿ ಸೇರಿಸಿ ತೊಂಬತ್ತೇಳು ರೂಪಾಯಿ ಇದ್ದಂಥ ರಾಜಧನವನ್ನು ಇನ್ನೂರ ಎಂಬತ್ತೆರಡು ರೂಪಾಯಿ ಮಾಡಿದರು. ಇದೊಂದು ಪರ್ ಟನ್ನಿಗೆ ನಾನು ಹೇಳ್ತಾ ಇರೋದು. ಈ ಜಿಲ್ಲೆಯಲ್ಲಿ ಒಂದು ಲೋಡ್ ಅಂದರೆ ಒಂದು ನಾಲ್ನೂರು ಕಲ್ಲನ್ನು ಸಾಗಾಟ ಮಾಡಬೇಕಿದ್ರೆ ನಾವು ಎರಡು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ರಾಜಧನವನ್ನು ನಾವು ಕಟ್ಟಬೇಕು. ಅದೇ ಪಕ್ಕದ ರಾಜ್ಯದಲ್ಲಿ.